ಭಾರತ ಮಾತೆಯ ಫೋಟೋವನ್ನ ಬಳಸಬಾರದು ಅಂತ ಆದೇಶ ಹೊರಡಿಸಿದ ಕೇರಳ ಸರ್ಕಾರ. ಭಾರತ ಮಾತೆಯ ಮೇಲೆ ಇವರಿಗೆ ಇಷ್ಟೊಂದು ಕೋಪ ಯಾಕೆ? ಯಾವುದೇ ಕಾರ್ಯಕ್ರಮದಲ್ಲಿ ಭಾರತಾಂಬೆಯ ಫೋಟೋವನ್ನ ಬಳಸಿದ್ರೆ ಅದನ್ನ ಕೆಳಗಿಳಿಸಿ ಅಂತ ಅವಾಜ್ ಹಾಕ್ತಾರೆ. ಇವರಿಗೆ ಕೇಸರಿ ಧ್ವಜವನ್ನ ಕಂಡ್ರೆ ಆಗೋದಿಲ್ಲ ಅನ್ನೋದು ಗೊತ್ತು, ಆದ್ರೆ ತ್ರಿವರ್ಣ ಧ್ವಜವನ್ನ ಕಂಡ್ರೂ ಆಗೋದಿಲ್ಲ. ನಮಸ್ಕಾರ. ಕೇರಳವನ್ನ ನಾವು ದೇವರ ನಾಡು ಅಂತ ಹೇಳಿ ಕರೀತೇವೆ. ಅಂದ್ರೆ ದೇವಾನುದೇವತೆಗಳು ವಾಸಿಸುವಂತಹ ಸ್ಥಳ ಅಂತ ಕೇರಳಕ್ಕೆ ಅಷ್ಟು ಗೌರವವನ್ನ ಕೊಡ್ತೇವೆ. ದೊಡ್ಡ ದೊಡ್ಡ ಧಾರ್ಮಿಕ ನಾಯಕರು ಹುಟ್ಟಿರುವಂತಹ ನಾಡು ಯಾವುದು ಅಂತ ಕೇಳಿದ್ರೆ ಅದು ಕೇರಳ. ಲೆಕ್ಕವೇ ಸಿಗದಷ್ಟು ದೇವಸ್ಥಾನಗಳಿರುವಂತಹ ನಾಡು ಯಾವುದು ಅಂತ ಕೇಳಿದ್ರೆ ಅದು ಕೇರಳ. ಹಾಗಾಗಿ ನಾವು ಕೇರಳವನ್ನ ದೇವರ ನಾಡು ಅಂತ ಹೇಳಿ ಕರಿತೇವೆ. ಆದ್ರೆ ಈ ದೇವರ ನಾಡಿನಲ್ಲಿ ಈಗ ದೇವರಿಗೇ ವಿರೋಧ ವ್ಯಕ್ತ ಆಗಿದೆ. ದೇವರನ್ನೇ ಅವಮಾನಿಸುವಂತಹ ಕೆಲಸ ನಡೆದಿದೆ. ನಾವು ನಮ್ಮ ದೇಶವನ್ನ, ಭಾರತವನ್ನ ದೇವರಿಗೆ ಹೋಲಿಸ್ತೇವೆ, ಭಾರತ ಮಾತೆ ಅಂತ ಹೇಳಿ ಕರಿತೇವೆ, ಭಾರತಾಂಬೆ ಅಂತ ಕರಿತೇವೆ. ಜೈಕಾರವನ್ನ ಹಾಕಬೇಕಾದ್ರೆ ಭಾರತ ದೇಶಕ್ಕೆ ಜೈ ಅಂತ ಹೇಳೋದಿಲ್ಲ ನಾವು, ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಿ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ನಾವು ಜೈಕಾರವನ್ನ ಹಾಕಬೇಕಾದ್ರೆ ಭಾರತೀಯರೆಲ್ಲರ ನರ ನಾಡಿಗಳು ಸಂಚಲನ ಆಗತ್ತೆ, ದೇಶ ಪ್ರೇಮ ಉಕ್ಕಿ ಹರಿಯುತ್ತೆ. ಆದ್ರೆ ಇಂತಹ ದೈವಿಕ ಶಕ್ತಿಯನ್ನ ಈಗ ಕೇರಳ ಸರ್ಕಾರ ಕಡೆಗಣಿಸೋದಕ್ಕೆ ಹೊರಟಿದೆ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾರತ ಮಾತೆಯ ಫೋಟೋವನ್ನ ಬಳಸಬಾರದು, ರಾಷ್ಟ್ರೀಯ ಚಿಹ್ನೆಗಳನ್ನ ಮಾತ್ರ ಬಳಸಬೇಕು ಅನ್ನುವಂತಹ ಆದೇಶವನ್ನ ಕೇರಳ ಸರ್ಕಾರ ಹೊರಡಿಸಿದೆ. ಹಾಗಾದ್ರೆ ಕೇರಳದಲ್ಲಿ ಏನ್ ನಡೀತಾ ಇದೆ, ಈ ರೀತಿ ಆದೇಶ ಹೊರಡಿಸೋದಕ್ಕೆ ಕಾರಣ ಏನು ಅನ್ನೋದನ್ನ ಹೇಳ್ತೀನಿ. ಮೊನ್ನೆ ಮೊನ್ನೆಯಷ್ಟೇ ಅಂದ್ರೆ ಜೂನ್ 5ಕ್ಕೆ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಕೇರಳದಲ್ಲಿ ರಾಜಭವನದಲ್ಲಿ ಒಂದು ಅಧಿಕೃತ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ಕೇರಳದ ಕೃಷಿ ಸಚಿವರು, ಶಿಕ್ಷಣ ಸಚಿವರು ಮತ್ತು ಕಮ್ಯುನಿಸ್ಟ್ ಪಾರ್ಟಿಯ ಎಲ್ಲಾ ಶಾಸಕರು ಭಾಗಿಯಾಗಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯವರು ಒಂದು ದೊಡ್ಡ ಗಲಾಟೆಯನ್ನ ನಡೆಸ್ತಾರೆ. ಆ ಗಲಾಟೆ ನಡೆಯೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಆ ಕಾರ್ಯಕ್ರಮದಲ್ಲಿ ಬಳಸಿರುವಂತಹ ಭಾರತ ಮಾತೆಯ ಫೋಟೋ, ಆ ಭಾರತ ಮಾತೆಯ ಫೋಟೋವನ್ನ ತೆಗಿಬೇಕು ಅಂತ ಹೇಳಿ ಅವರು ದೊಡ್ಡ ರಂಪಾಟವನ್ನೇ ಮಾಡ್ತಾರೆ. ಅವರ ಪ್ರಕಾರ ಆ ಭಾರತ ಮಾತೆಯ ಫೋಟೋ ಏನಿದೆ ಅದು RSSನವರು ಬಳಸುವಂತಹ ಭಾರತ ಮಾತೆಯ ಫೋಟೋ. ಅದರ ಕೇಸರಿ ಧ್ವಜ, ಅಖಂಡ ಭಾರತ ಇರುವಂತಹ ಒಂದು ಭಾರತ ಮಾತೆಯ ಫೋಟೋ. ಈ ಫೋಟೋವನ್ನ ನಮ್ಮ ಕಾರ್ಯಕ್ರಮದಲ್ಲಿ ಬಳಸಬಾರ್ದು, ಅದು RSSನ ಫೋಟೋ ಅಂತ ಹೇಳಿ ಅವರು ದೊಡ್ಡ ರಂಪಾಟವನ್ನ ಮಾಡಿ ಫೋಟೋವನ್ನ ತೆಗೆಯುವವರೆಗೂ ಬಿಡೋದಿಲ್ಲ, ಫೋಟೋವನ್ನ ತೆಗೆಸ್ತಾರೆ. ಶಿಕ್ಷಣ ಸಚಿವ ವಿ ಶಿವಂ ಕುಟ್ಟಿ ಮತ್ತು ಕೃಷಿ ಸಚಿವ ಪಿ ಪ್ರಕಾಶ್ ಆ ಕಾರ್ಯಕ್ರಮವನ್ನೇ ಬಹಿಷ್ಕರಿಸಿದ್ರು. ಇದಾದ ನಂತರ ಜೂನ್ 19ಕ್ಕೆ ಸ್ಕೌಟ್ಸ್ ಅಂಡ್ ಗೈಡ್ಸ್ಗೆ ಸಂಬಂಧಿಸಿರುವಂತಹ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಚಿವ ವಿ ಶಿವಂ ಕುಟ್ಟಿ ಅವರು ಭಾಗಿಯಾಗಿರ್ತಾರೆ.
ಈ ಕಾರ್ಯಕ್ರಮದಲ್ಲಿ ಕೂಡ RSSಗೆ ಸಂಬಂಧಿಸಿದ ಭಾರತ ಮಾತೆಯ ಫೋಟೋವನ್ನ ಬಳಸಿದ್ದೀರಾ ಅಂತ ಹೇಳಿ ಶಿಕ್ಷಣ ಸಚಿವರು ಕೋಪಗೊಂಡು ಆ ಕಾರ್ಯಕ್ರಮವನ್ನ ಅರ್ಧಕ್ಕೆ ಬಿಟ್ಟು ಹೊರಟು ಹೋಗ್ತಾರೆ. ಆ ಫೋಟೋವನ್ನ RSSನವರು ಮಾತ್ರ ಬಳಸೋದಲ್ಲ, ಇಡೀ ದೇಶದಾದ್ಯಂತ ಅನೇಕರು ಆ ಫೋಟೋವನ್ನ ಬಳಸ್ತಾರೆ. RSS ಬಳಸೋದಕ್ಕೂ ಮೊದಲು ಆ ಫೋಟೋ ಚಾಲ್ತಿಯಲ್ಲಿತ್ತು. ಆದ್ರೆ ಇವರ ಪ್ರಕಾರ ಮಾತ್ರ ಅದು RSS ಬಳಸುವಂತಹ ಫೋಟೋ. ಇವರಿಗೆ ಅದರಲ್ಲಿರುವಂತಹ ಕೇಸರಿ ಬಣ್ಣವನ್ನ ಕಂಡ್ರೆ ಆಗಲ್ಲ, ಕೇಸರಿ ಧ್ವಜವನ್ನ ಕಂಡ್ರೆ ಆಗೋದೇ ಇಲ್ಲ ಅನ್ನುವಂಥದ್ದು ಎಲ್ರಿಗೂ ತಿಳಿದಿರುವಂತಹ ವಿಚಾರ. ಕೇಸರಿ ಧ್ವಜ ಕಂಡ್ರೆ ಇವರಿಗೆ ಆಗಲ್ಲ ಬಿಡಿ, ಆದ್ರೆ ತ್ರಿವರ್ಣ ಧ್ವಜ ಇವರಿಗೆ ಏನ್ ಮಾಡಿತ್ತು? ಯಾಕಂತ ಹೇಳಿದ್ರೆ ಇವರು ತ್ರಿವರ್ಣ ಧ್ವಜ ಇರುವಂತಹ ಭಾರತಾಂಬೆಯ ಫೋಟೋವನ್ನ ಕೂಡ ತೆಗೆದಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಅಂದ್ರೆ ಜೂನ್ 10ಕ್ಕೆ ಕೇರಳದ ಕೋಟ್ಟಾಯಂನಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಸ್ಥಳೀಯ ಘಟಕ ಒಂದು ಕಾರ್ಯಕ್ರಮವನ್ನ ನಡೆಸುತ್ತೆ. ಆ ಕಾರ್ಯಕ್ರಮದಲ್ಲಿ ಭಾರತಾಂಬೆಯ ಫೋಟೋವನ್ನ ಬಳಸ್ತಾರೆ. ಆ ಫೋಟೋದಲ್ಲಿ ತ್ರಿವರ್ಣ ಧ್ವಜ ಇರುತ್ತೆ. ಇವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ನು ಈ ಭಾರತಾಂಬೆಯ ಫೋಟೋವನ್ನ ಬಳಸಿದ್ದಕ್ಕೆ ಏನಾದ್ರೂ ದೊಡ್ಡ ಗಲಾಟೆ ಆಗುತ್ತೋ, ಏನಾದ್ರೂ ಅನಾಹುತ ಸಂಭವಿಸುತ್ತೋ ಅಂತ ಮುಂದಾಲೋಚನೆ ಮಾಡಿ ಆ ಫೋಟೋವನ್ನೇ ತೆಗೆದು ಬಿಟ್ರು. ಅಂದ್ರೆ ಭಾರತಾಂಬೆಯ ಫೋಟೋವನ್ನ ಬಳಸಿದ್ದಕ್ಕೆ ಮುಂದೇನಾದ್ರೂ ದೊಡ್ಡ ವಿವಾದ ಸಂಭವಿಸುತ್ತೇನೋ ಅಂತ ತಿಳ್ಕೊಂಡು ಮೊದಲೇ ಆ ತ್ರಿವರ್ಣ ಧ್ವಜ ಇರುವಂತಹ ಫೋಟೋವನ್ನೇ ತೆಗೆದು ಬಿಟ್ರು ಇವರು. ಸೊ ಇದರಿಂದ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇವರು ಭಾರತ ಮಾತೆಯನ್ನೇ ವಿರೋಧಿಸೋದಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಈ ರೀತಿ ಘಟನೆಗಳು ಸಾಲು ಸಾಲಾಗಿ ನಡೆದ ಬೆನ್ನಲ್ಲೇ ಕೇರಳದ CM Pinarayi Vijayan ಅವರು ಸರ್ಕಾರ ಭಾರತ ಮಾತೆಯ ಫೋಟೋವನ್ನ ಬಳಸಬಾರದು ಅನ್ನುವಂತಹ ಆದೇಶವನ್ನೇ ಹೊರಡಿಸ್ತಾರೆ. ಈ ದೇಶ ವಿರೋಧಿ ಭಾವನೆ ಇವತ್ತು ನಿನ್ನೆದಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲೇ ಈ ದೇಶ ವಿರೋಧಿ ಭಾವನೆ ಹುಟ್ಕೊಂಡಿತ್ತು. ಯಾವಾಗ ಮುಸ್ಲಿಂ ಲೀಗ್ ರಚನೆ ಆಯಿತು ಅವತ್ತೇ ಈ ವಿಷ ಬೀಜ ಹುಟ್ಕೊಳ್ಳುತ್ತೆ. ನಮ್ಮ ದೇಶವನ್ನ ಭಾರತ ಮಾತೆ ಅಂತ ಹೇಳಿ ಕರಿಬಾರ್ದು ಅನ್ನುವಂತಹ ಚಿಂತನೆಗಳು ಹುಟ್ಕೊಳ್ಳೋದಕ್ಕೆ ಪ್ರಾರಂಭ ಆಗುತ್ತೆ. ಇವರು ಒಂದು ರೀತಿ ಪ್ರತ್ಯೇಕತೆಯ ಭಾವನೆಯನ್ನ ಬಿತ್ತೋದಕ್ಕೆ ಪ್ರಾರಂಭ ಮಾಡ್ತಾರೆ. ವಂದೇ ಮಾತರಂ ಅನ್ನುವಂತಹ ಹಾಡನ್ನ ಹಾಡಬಾರ್ದು, ಭಾರತ್ ಮಾತಾ ಕಿ ಜೈ ಅಂತ ಜೈಕಾರ ಹಾಕಬಾರ್ದು, ನಮಗಿರುವಂತಹ ದೇವರೊಬ್ಬನೇ ಅವನು ಅಲ್ಲ, ನಾವು ಬೇರೆ ದೇವರನ್ನ ಪೂಜಿಸಬಾರ್ದು, ಈ ರೀತಿಯ ಭಾವನೆಗಳನ್ನ ಬೆಳೆಸುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಅವತ್ತು ಬಿತ್ತಿದಂತಹ ಆ ವಿಷ ಬೀಜ ಭಾರತ ವಿಭಜನೆಯಲ್ಲಿ ಕೊನೆಗೊಳ್ಳುತ್ತೆ. ಸ್ವಾತಂತ್ರ್ಯದ ನಂತರದಲ್ಲಿ ಕಮ್ಯುನಿಸ್ಟರು ಮತ್ತು ಇಸ್ಲಾಂ ಮತಾಂಧರು ಕೈ ಜೋಡಿಸಿದ್ರಿಂದ ಇವತ್ತಿಗೂ ಭಾರತದಲ್ಲಿ ಇಂತಹ ಮನಸ್ಥಿತಿಗಳು ಮೆರೆದಾಡ್ತಾ ಇದೆ. ಇಂತಹ ಮನಸ್ಥಿತಿಯನ್ನ ತೊಡೆದು ಹಾಕೋದು, ತೊಲಗಿಸೋದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.